ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಟೂ generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪಿನ chicken gravy, coriander chicken gravy ಮಾಡುತ್ತಿದ್ದೇನೆ. ತುಂಬ ಚೆನ್ನಾಗಿರ್ತದೆ, ಈಸಿಯಾಗಿ ಆರಾಮಾಗಿ ತುಂಬ ಚೆನ್ನಾಗಿ ಮಾಡಿಕೊಳ್ಳುವಂಥ ಗ್ರೇವಿ. ಯಾರಾದರೂ ಗೆಸ್ಟ್ ಬಂದಾಗ ನೀವು ಆರಾಮಾಗಿ ಈಸಿಯಾಗಿ ಪಟ್ಟಂತ ಮಾಡಿಕೊಳ್ಳುವಂಥ ಒಂದು ಗ್ರೇವಿ ಇದು. ನೀವು ಚಪಾತಿ, ಪೂರಿ, ಗೀ ರೈಸ್, ಜೀರಾ ರೈಸ್ ಎಲ್ಲದಕ್ಕೂ ಒಂದು ಚೆನ್ನಾಗಿ ಮ್ಯಾಚ್ ಆಗುವ ಹೊಂದಿಕೊಳ್ಳುವಂಥ ಗ್ರೇವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರ್ತದೆ, ನೀವು ಕೂಡ ಟ್ರೈ ಮಾಡಿ. ಮನೇಲಿ ಇರುವಂಥದ್ದೇ ವಸ್ತುಗಳನ್ನು ಹಾಕಿ ಮಾಡುವಂಥ ಗ್ರೇವಿ, ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ತುಂಬ ಚೆನ್ನಾಗಿರ್ತದೆ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಈ ರೆಸಿಪಿ ಮಾಡುವ ವಿಧಾನವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನಾನೊಂದು ಪ್ಯಾನ್ ಇಟ್ಟಿದ್ದೇನೆ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಡ. ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ತೇನೆ. ಆಯಿಲ್ ಹೀಟ್ ಆಗ್ತಾ ಇದೆ. ನಾನಿಲ್ಲಿ ಒಂದು ಚಿಕ್ಕ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೇನೆ, ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನು ಆ್ಯಡ್ ಮಾಡುವ. ಇದು ಗೋಲ್ಡನ್ ಬ್ರೌನ್ ಆಗಬೇಕು ಈರುಳ್ಳಿ ಫ್ರೆಂಡ್ಸ್. ನೋಡಿ, ಗೋಲ್ಡನ್ ಬ್ರೌನ್ ಆಗಿದೆ, ಇಷ್ಟಾದರೆ ಸಾಕು. ಈಗ ಫ್ರೆಂಡ್ಸ್, ನಾನು ಚಿಕನ್ ಆ್ಯಡ್ ಮಾಡ್ತೇನೆ. ಇಲ್ಲಿ ನೋಡಿ, 400 ಗ್ರಾಮ್ ಚಿಕನ್ ತೊಗೊಂಡಿದ್ದೇನೆ, 400 ಗ್ರಾಮ್ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನು ಹಾಕುವ. ಈಗ ಫ್ರೆಂಡ್ಸ್, ಒಂದು ಅರ್ಧ ಟೀ ಸ್ಪೂನ್ ಹಳದಿ ಪೌಡರ್ ತಗೊಂಡಿದ್ದೇನೆ, ಅರಿಶಿನ ಪೌಡರ್ ಹಾಕೊಳ್ಳುವ. ಹಾಗೆ ರುಚಿಗೆ ತಕ್ಕ ಹಾಗೆ ಉಪ್ಪು ಸೇರಿಸುವ, ಮತ್ತೆ ನೋಡ್ಕೊಂಡು ಹಾಕೊಳ್ಬೋದು. ಸಾಲ್ಟ್ ಹಾಕಿದ್ದೇನೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಫ್ರೆಂಡ್ಸ್ ಒಂದು 10 ಮಿನಿಟ್ಸ್ ಕುಕ್ ಆಗಬೇಕು, ಒಂದು 10 ನಿಮಿಷ ಕುಕ್ ಆಗಬೇಕು. ಮಧ್ಯೆ ಒಮ್ಮೆ ಚೆಕ್ ಮಾಡಬೇಕಾಗ್ತದೆ. ಲಿಡ್ ಕ್ಲೋಸ್ ಮಾಡ್ತೇನೆ. ಮೀಡಿಯಮ್ ಫ್ಲೇಮಲ್ಲೇ ಅಥವಾ ಲೋ ಫ್ಲೇಮಲ್ಲೇ ಕುಕ್ ಆದರೆ ಒಳ್ಳೆಯದು, ಯಾಕೆಂದರೆ ಅದು ನೀರೆಲ್ಲ ಬಿಟ್ಕೊಳ್ತದೆ. ಅದಕ್ಕೋಸ್ಕರ ನಾವು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಕುಕ್ ಮಾಡುವ ಒಂದು 10 ಮಿನಿಟ್ಸ್. ಈಗ ನಮ್ಮ ಚಿಕನ್ ಬೇಯ್ತಾ ಇದೆ. ಈಗ ಒಂದು ಮಸಾಲ, ಚಿಕನಿಗೆ ಮಸಾಲೆ ರೆಡಿ ಮಾಡ್ಕೊಳ್ಬೇಕು. ಇದು ಕೊತ್ತಂಬರಿ ಸೊಪ್ಪು, ಕೊರಿಯಾಂಡರ್ ಚಿಕನ್ ಆದುದರಿಂದ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ತಿದ್ದೇನೆ. ನೋಡಿ, ಒಂದಿಷ್ಟು ಇಟ್ಕೊಂಡಿದ್ದೇನೆ. ನಾನು ತಗೊಂಡಿದ್ದು 400 ಗ್ರಾಮ್ ಚಿಕನ್. ಹಾಗೆ ಒಂದು 8 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಅರ್ಧ ಇಂಚು ಶುಂಠಿ, ಹಾಗೆ ಒಂದು 6 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇನೆ. ನೋಡಿ, 6 ಹಸಿಮೆಣಸಿನ್ಕಾಯಿ ಇದೆ. ಇದರಲ್ಲಿ ಒಂದು ಅರ್ಧ ಭಾಗ ಈರುಳ್ಳಿ ತಗೊಂಡಿದ್ದೇನೆ, ಮತ್ತು ಒಂದು ನಾನು ಅಲ್ಲಿ ಫ್ರೈಗೆ ಹಾಕ್ಕೊಂಡಿದ್ದೇನೆ.
ಇಲ್ಲಿ ಫ್ರೆಂಡ್ಸ್ ಗರಂ ಮಸಾಲ ತಗೊಂಡಿದ್ದೇನೆ, ಒಂದು ಅರ್ಧ ಟೀ ಸ್ಪೂನ್ ಕಾಳುಮೆಣಸು ತಗೊಂಡಿದ್ದೇನೆ, ಪೆಪ್ಪರ್, ಹಾಗೆ ಒಂದು ಸ್ಟಾರ್ ಮೊಗ್ಗು ತಗೊಂಡಿದ್ದೇನೆ, ಹಾಗೆ 2 ಏಲಕ್ಕಿ, ಒಂದು ಅರ್ಧ ಇಂಚು ಚಕ್ಕೆ ತಗೊಂಡಿದ್ದೇನೆ, ಹಾಗೆ 1 ಟೀ ಸ್ಪೂನ್ ಸೋಂಪು ತಗೊಂಡಿದ್ದೇನೆ. ಹಾಗೆ ಇಲ್ಲಿ ಫ್ರೆಂಡ್ಸ್ 1 ಟೀ ಸ್ಪೂನ್ ಕೊತ್ತಂಬರಿ ಪೌಡರ್ ತಗೊಂಡಿದ್ದೇನೆ, ರೋಸ್ಟೆಡ್ ಕೊತ್ತಂಬರಿ ಪೌಡರ್ ಇದು ಫ್ರೆಂಡ್ಸ್. ಆದರೆ ಇದು ಜೀರಿಗೆ ಪೌಡರ್, ಇದು ಕೂಡ ರೋಸ್ಟೆಡ್ ತಗೊಂಡಿದ್ದೇನೆ. ಒಂದು ಅರ್ಧ ಟೀ ಸ್ಪೂನ್ ತಗೊಂಡಿದ್ದೇನೆ. ಇದು ಒಂದು ಕೊರಿಯಂಡರ್ 1 ಟೀ ಸ್ಪೂನ್, ಜೀರಿಗೆ ಅರ್ಧ ಟೀ ಸ್ಪೂನ್ ತಗೊಂಡಿದ್ದೇನೆ. ಹಾಗೆ ಫ್ರೆಂಡ್ಸ್ ನಾನೊಂದು ಇಷ್ಟು ಚಿಕ್ಕ ಬೌಲಲ್ಲಿ ನೋಡಿ ಒಂದಿಷ್ಟು ಕಾಯಿ ತುರಿ ತಗೊಂಡಿದ್ದೇನೆ, ಆಯಿತಾ. ಇದಕ್ಕೆ ಈ ಕಾಯಿ ತುರಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗ್ರೇವಿ ಚೆನ್ನಾಗಿರ್ತದೆ, ಹಾಗೆ ಟೇಸ್ಟ್ ಕೂಡ ತುಂಬ ಡಿಫ್ರೆಂಟ್ ಆಗಿರ್ತದೆ ಫ್ರೆಂಡ್ಸ್. ನೀವು ಕೂಡ ಹೀಗೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರ್ತದೆ ತೆಂಗಿನಕಾಯಿ ಹಾಕೋದ್ರಿಂದ. ಎಲ್ಲವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ ಫ್ರೆಂಡ್ಸ್. ಇದು ಮೆಣಸು ತುಂಬ ಖಾರ ಏನಿಲ್ಲ, ಹಾಗಾಗಿ ನಾನು 6 ಹಾಕ್ಕೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತೇನೆ. ಬೆಳ್ಳುಳ್ಳಿ ಸ್ಕಿನ್ ಏನು ತೆಗೆಯೋದು ಬೇಡ, ಹೀಗೆ ಹಾಕಿದರೆ ತೊಂದರೆ ಇಲ್ಲ. ಹಾಗೆ ಎಲ್ಲ ಗರಂ ಮಸಾಲ ಹಾಕ್ಕೊಳ್ಳುವ, ಕಾಯಿ ತುರಿ ಕೂಡ ಹಾಕ್ಕೊಳ್ತೇನೆ. ಸ್ವಲ್ಪ ನೀರು ಆ್ಯಡ್ ಮಾಡಬೇಕು ಫ್ರೆಂಡ್ಸ್. ವಾಟರ್ ಆ್ಯಡ್ ಮಾಡ್ತೇನೆ, ಒಂದು 100 ml water add ಮಾಡ್ತಿದ್ದೇನೆ. ಚೆನ್ನಾಗಿ ಸಾಫ್ಟಾಗಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್, ನೈಸಾಗಿರಬೇಕು. ನಾನು ರುಬ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಮಸಾಲೆ ಗ್ರೈಂಡ್ ಆಗಿದೆ ನೋಡಿ, ತುಂಬ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಹೀಗೆ ಇರಬೇಕಾಯ್ತಾ. ಈಗ ನಮ್ಮ ಚಿಕನ್ ನೋಡುವ ಎಂತಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ಚಿಕನ್ ಹೇಗೆ ನೀರು ಬಿಟ್ಕೊಂಡಿದೆ ನೋಡಿ. ಈ ನೀರಲ್ಲೇ ಚೆನ್ನಾಗಿ ಬೇಯಬೇಕು. ನಾನು ಯಾವಾಗಲೂ ಹೇಳ್ತೇನೆ ಚಿಕನ್ ಮಾಡುವಾಗ, ಆಗಲೇ ರುಚಿ ಬರುವುದು. ಇನ್ನೊಂದು ಸ್ವಲ್ಪ ಹೊತ್ತು ಕುಕ್ ಆಗಲಿ, ಒಟ್ಟಿಗೆ 10 minutes friends. Okay friends, ನಮ್ಮ ಚಿಕನ್ ಬೆಂದಿದೆ, 10 ಮಿನಿಟ್ಸ್ ಆಗಿದೆ, ಚೆನ್ನಾಗಿ ಕುಕ್ ಆಗಿದೆ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಮಸಾಲೆ ಹಾಕುವ, ನಾವು ರುಬ್ಬಿಕೊಂಡಂಥ ಮಸಾಲೆ ಸೇರಿಸ್ತೇನೆ. ಎಲ್ಲ ಮಿಕ್ಸ್ ಮಾಡುವ.
ಈಗ ಸ್ವಲ್ಪ ನೀರು ಹಾಕ್ತೇನೆ ಫ್ರೆಂಡ್ಸ್, ವಾಟರ್ ಆ್ಯಡ್ ಮಾಡುವ. ನಾನು ಮಿಕ್ಸಿ ಜಾರ್ ತೊಳೆದ ನೀರನ್ನೇ ಹಾಕ್ತೇನೆ. ಹೇಗೆ ಕಲರ್ಫುಲ್ಲಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತದೆ ಗ್ರೇವಿ. ಇನ್ನೊಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡ್ತೇನೆ. ಇದು ಕುದ್ದ ಮೇಲೆ ಕರೆಕ್ಟ್ ಆಗ್ತದೆ, ಕಾಯಿ ಹಾಕಿದ್ದಲ್ವ, ಹಾಗಾಗಿ ಥಿಕ್ನೆಸ್ ಬರ್ತದೆ ಕುದ್ದ ಮೇಲೆ. ಇನ್ನೊಂದು 7 ಮಿನಿಟ್ಸ್ ಕುಕ್ ಆಗಲಿ ಫ್ರೆಂಡ್ಸ್, ಆಗ ಕಂಪ್ಲೀಟಾಗಿ ಬೇಯ್ತದೆ. ನಾನು ಲಿಡ್ ಕ್ಲೋಸ್ ಮಾಡ್ತೇನೆ, ಮುಚ್ಚಳ ಮುಚ್ತೇನೆ. ಒಂದು 7 ಮಿನಿಟ್ಸ್ ಬೇಯಲಿ ಫ್ರೆಂಡ್ಸ್. ನಮ್ಮ ಚಿಕನ್ CorianderChicken ರೆಡಿಯಾಗಿದೆ ನೋಡಿ, ಕುಕ್ ಆಗಿದೆ, ಚೆನ್ನಾಗಿ ಕುಕ್ ಆಗಿದೆ ನೋಡಿ. ಹೇಗೆ ಘಮ ಬರ್ತಾ ಇದೆ ಗೊತ್ತುಂಟಾ? ಈಗಲೇ ತಿನ್ನುವ ತಿನ್ನುವ ಅಂತ ಆಗ್ತಾಯಿದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಘಮ ಬರ್ತಾ ಇದೆ ನೋಡಿ. ಟೇಸ್ಟಿಯೂ ಹಾಗೆ ತುಂಬ ಚೆನ್ನಾಗಿರ್ತದೆ. ನಾನು ಯಾವಾಗಲೂ ಮಾಡ್ತೇನೆ ಈ ಥರ ಕೊತ್ತಂಬರಿ ಸೊಪ್ಪಿನ ಚಿಕನ್ ನೋಡಿ, ಈಸಿಯಾಗಿ ಮಾಡುವಂಥ ಒಂದು ರೆಸಿಪಿ. ಈಗ ಕೊನೆಯಲ್ಲಿ ನಾನು ಕಸ್ತೂರಿ ಮೇಥಿ ಹಾಕ್ತೇನೆ ಫ್ರೆಂಡ್ಸ್. ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತೇನೆ, ಹೀಗೆ ಕ್ರಷ್ ಮಾಡಿ. ಇದ್ದರೆ ಹಾಕಿ, ಆಪ್ಷನಲ್. ಹಾಗೆ ಒಂದ್ಸರಿ ಉಪ್ಪೆಲ್ಲ ಚೆಕ್ ಮಾಡಿ, ಉಪ್ಪು ಚೆಕ್ ಮಾಡಿ ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಳಿ. ಉಪ್ಪು ಬೇಕಿದ್ದರೆ ಹಾಕಿ. ಇದು ನಾನು ಹಾಕಿದ್ದು ಕರೆಕ್ಟಾಗಿದೆ, ಮುಂಚೆನೇ ಹಾಕಿದ್ನಲ್ವ, ಅದು ಕರೆಕ್ಟಾಗಿದೆ ನೋಡಿ. ಥಿಕ್ನೆಸ್ ಇಷ್ಟೇ ಇರಲಿ. ಇದು ನಾವು ಗೀ ರೈಸ್ ಎಲ್ಲದಕ್ಕೂ ಆಗ್ತದೆ ಫ್ರೆಂಡ್ಸ್. ಗೀ ರೈಸಿಗೆ ಆಗ್ತದೆ, ಹಾಗೆ ನಮಗೆ ಜೀರಾ ರೈಸಿಗೆ ಆಗ್ತದೆ, ಚಪಾತಿ, ಪೂರಿ, ರೋಟಿ ಎಲ್ಲದಕ್ಕೂ ಚೆನ್ನಾಗಿ ಮ್ಯಾಚ್ ಆಗ್ತದೆ. ಇದು ರೈಸಿಗೂ ಕೂಡ ಕಲಿಸ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರ್ತದೆ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಕುಕ್ ಆಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ. ಗ್ಯಾಸ್ ಆಫ್ ಮಾಡಿ ಆದಮೇಲೆ ನಾನೊಂದು ಅರ್ಧ ಲೆಮನ್ ಹಾಕ್ಕೊಳ್ತೇನೆ. ಚೆನ್ನಾಗಿರ್ತದೆ ಫ್ರೆಂಡ್ಸ್, ಹುಳಿ ಹುಳಿಯಾಗಿ ಚೆನ್ನಾಗಿರ್ತದೆ, ಟ್ಯಾಂಗಿ ಬರ್ತದೆ ಟೇಸ್ಟ್. ಆಪ್ಷನಲ್ಲಿ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ನಾನು ಹಾಕ್ತೇನೆ, ಚೆನ್ನಾಗಿರ್ತದೆ. ನೋಡಿದ್ರ, ಎಲ್ಲ ಒಂದು ಸರಿ ಮಿಕ್ಸ್ ಮಾಡುವ. ನೋಡಿ ಎಷ್ಟು ಬೇಗ ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿದ್ರಾ. ಯಾವ ಮಸಾಲ ಫ್ರೈ ಮಾಡಬೇಕು ಏನಿಲ್ಲ, ಈಸಿಯಾಗಿ ಯಾರಾದರೂ ನೆಂಟು ಗೆಸ್ಟ್ ಬಂದಾಗ ನೀವು ಅರ್ಜೆಂಟಾಗಿ ಚಿಕನ್ ಇದ್ದರೆ ಕೂಡಲೇ ಮಾಡಿಕೊಳ್ಬೋದು ನೋಡಿ. ಜೀರಾ ರೈಸ್ ಏನಾದರೂ ಮಾಡಿ ಈ ಥರ ಒಂದು ಚಿಕನ್ ಗ್ರೇವಿ ಮಾಡಿಕೊಟ್ರೆ ನಿಮ್ಮ ಬಂದಂಥ ಗೆಸ್ಟ್ ತುಂಬ ಇಷ್ಟವಾಗಿ ಮನಸ್ಸಿಗೆ ನೆಮ್ಮದಿಯಾಗಿ ತೃಪ್ತಿಯಿಂದ ತಿಂತಾರೆ ನೋಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ಆಯಿತಾ? ಓಕೆ, ಸರ್ವ್ ಮಾಡೋಣ.